ಏನ್ ಇಲ್ಲೆಲ್ಲ ತೆಗಿ,
ಹ್ಮ್
ಇಲ್ಲೇ ತೆಗಿಯಕ್ಕ ಬರ್ತೀಯಾ?
ಹ್ಮ್
ಯಾಕಪ್ಪ ಲೇಟು?
ನೀನು ಇದು ನೀನು ಹ್ಮ್ ನಾ ಕೊಡ್ಸ್ಕೊತೀನಿ.
ಮುಚ್ಕೊಂಡಿರೋ ತುಂಬ ಕೊಡ್ತೀನಿ. ಹ್ಞೂ, ಬರ್ತಡೆ ಇದು ಮಾಡಿ.
ಇಟ್ಕೊ ಇಟ್ಕೊ ಬ್ಯಾಗು.
ಹತ್ತು. ಅಯ್ಯಪ್ಪ, ಬ್ಯಾಗು ಇವತ್ತು ವೆಯ್ಟ್ ಪರವಾಗಿಲ್ಲ, ಕಮ್ಮಿ ಇದೆ.
ಹ್ಞೂ, ಹೇಳ ಪ್ರೈಸ್
ಮಾಡ್ತಿದ್ಯಮ್ಮ?
ಬರ್ತ್ಡೇ ಶಾಪಿಂಗ್ ವ್ಲಾಗ್ ಬೇಡವಾ?
ಬೇಕಪ್ಪ.
ಬೇಡ ಅಂದ್ರೆ ಬಿಡು, ಹೋಗಿ.
ಹ್ಮ್ ಯಾಕೆ ಬಂದ್ಬಿಡು, ನನ್ ಬರ್ಡೇ ವ್ಲಾಗು ನಾಳೆನೆ.
ಇಲ್ಲೇ ಮಾಡ್ಲಾ?
ನಿನ್ ಬರ್ಡೇ ಎಲ್ಲ ಆಗ ಈ ಬ ಈ ಇಲ್ಲಿ ನಿನ್ ಫೇವ್ರೆಟ್ ಬೇಕ್ರಿಯಲ್ಲಿ ಹೇಳೋಣ.
ಹ್ಮ್ ಹಾ, ಫೇವ್ರೆಟ್ ಬೇಕೇ ಹೇಳಿ. ನನ್ಗಿಲ್ಲ ಹೇಳ್ತಿದ್ದು, ಚೆನ್ನಾಗಿ ಮಾಡ್ತಾರೆ.
ಓಕೆ, ಹ್ಮ್ ನಡಿ.
ಹಾಂ,
ಸರ್ಕಲ್ ಅನ್ನೋದು ಇಲ್ಲ, ಸರ್ಕಲ್
ಇವಾಗ ನಾರ್ಮಲ್ಲ ಪೇಸ್ಟ್ರಿನಾ?
ಇದ ಪೇಸ್ಟ್ರಿ ಬೇಕು.
ಯಾಕೆ ತಗೊಳ್ಳವ?
ನಿನ್ಗೆ ಹೇಳಪ್ಪ, ನಿನ್ನಿಷ್ಟ. ಹಾಂ ನೋಡು, ನಾರ್ಮಲ್ದೇ ಇರಲಾ?
ನಾರ್ಮಲ್ ನೋಡು, ಯಾವ್ದೇ ಕ್ರೀಮ್ ಆ ಥರ ಬಲ್ದಿರ್ಬೋದು.
ಕ್ರೀಮ್ ಜಾಸ್ತಿ ಹಾಕಿದ್ರೆ ನಾರ್ಮಲ್. ಇಷ್ಟು ದಿನ ಪ್ರತಿ ವರ್ಷ ಪೇಸ್ಟ್ರಿನೇ, ನಾರ್ಮಲ್ಲೇ ತಗೋ. ಕ್ರೀಮ್ ಜಾಸ್ತಿ ಹಾಕ್ಬೇಡಿ ಅನ್ಲ. ಈ ಥರ ಹಾಕಿರ್ಬೇಕಾ ಕ್ರೀಮು? ಇಲ್ಲ ಹಾಕೋರು ನೋಡು. ಹಾಂ
ನೀನೇ ತಗೊಬಿಡು ಪೇಸ್ಟ್ರಿ ಎರಡು ಕೆ ಜಿ.
ಪೇಸ್ಟ್ರಿನಾ? ಅವನಿಗೆ ಪೇಸ್ಟ್ರಿ ಮೇಲೆ ಆಸೆ, ಆದರೆ
ನಾರ್ಮಲ್ ಇದು ಇನ್ನೊಂದು ಬೇಕು ತಗೊಂಡು.
ಪೇಸ್ಟ್ರಿ ಕೇಕ್
ಆರ್ಡರ್ ನಾಳೆ.
ರಾತ್ರಿಗೆ ಬರ್ತೀವಿ ಏಳು ಗಂಟೆ.
ನಾಳೆ ಸಂಜೆ
ಹ್ಞೂ,
ಯಾವ ಫ್ಲೇವರ್ ಬೇಕು?
ಯಾವುದು
ಚಾಕ್ಲೇಟ್ ಚಾಕ್ಲೇಟ್
ಚಾಕ್ಲೇಟು ಆಗಿದೆ.
ಹಾಗೆ ಬ್ಲ್ಯಾಕ್
ಡಿಸೈನ್ ಯಾವ್ದು ಇದಾ? ಬ್ಲಾಕ್ ಫಾರೆಸ್ಟು
ಅದೆಲ್ಲ ಆ ಬ್ಲ್ಯಾಕ್ ಫಾರೆಸ್ಟ್
ಅದಾ?
ಅಡ್ವಾನ್ಸ್ ಆಗಿ ಮಾಡ್ಬೇಕಾ?
ಇಷ್ಟು ಜಾಸ್ತಿ
ಇಲ್ಲ, ಮಾಡ್ತೀನಿ ಅಡ್ವಾನ್ಸ್, ಅದಕ್ಕೇನಲ್ಲ. ತಿರ್ಗಾ ಮಿಸ್ ಮಾಡಬೇಡಿ.
ಇಲ್ಲ ಇಲ್ಲ. ಯಾವುದು ಬ್ಲ್ಯಾಕ್ ಫಾರೆಸ್ಟಾ?
ಹ್ಞೂ
ನಾಳೆ ಸಂಜೆ ಎರಡು ಕೆ ಜಿ.
ಹ್ಞೂ ಅಲ್ಲ, ಹೋಗಿ ಅಲ್ಲ, ಯಾರು ತಿನ್ನಲ್ಲ.
ತಿನ್ನಲ್ಲ ಅವರು, ಪಿಜ್ಜಾ ತಿನ್ನಲ್ಲ ಅವರು.
ಹೋಗ್ಲಿ ಬಿಡು, ಚಿಪ್ಸೇ ತಗೊಳಪ್ಪ. ಎಷ್ಟು ಎಷ್ಟು ಜನ ಬರ್ತಾರೆ?
ಅಲ್ಲಿ ತಗೋ, ಅಲ್ಲಿ ಬರ್ತ ತಗೋಬರಲ್ಲ.
ಅದೇ ಅಲ್ಲಿ ಚಿಪ್ಸ್ ಅಂಗಡಿ ಇದೆಯಲ್ಲ, ಅಲ್ಲಿ ತಗೊಂತೀವಿ ಬಿಡು.
ಚಿಪ್ಸ್ ಅಲ್ಲಿ ತಗೊಂತೀವಿ.
ಸಪ್ರೆ
ವಿರಾಟ್ ಅಂತ ಹೆಸರು, ವಿರಾಟ್ ಹೆಸರು.
ವಿರಾಟ್ ಸರಿ.
ಹನ್ನೆರಡ ಹನ್ನೆರಡು ಹನ್ನೊಂದು
ಬರ್ಕೊಳ್ರಿ. ಏನು ಹನ್ನೊಂದು ವರ್ಷ
ಈಗ ವರ್ಷ
ಲೆವೆನ್ ಇಯರ್ಸ್ ಬರ್ತದೆ.
ಹನ್ನೊಂದು ತುಂಬಿ ಹನ್ನೆರಡು,
ತುಂಬದಲ್ಲ, ತುಂಬಿರೋದು ಲೆಕ್ಕ, ಬೀಳೋದಲ್ಲ ಲೆಕ್ಕ.
ಹಾಕಿದ್ದೀನಿ
ಲೆವೆನ್ ಇಯರ್ಸ್.
ಇವಾಗ ಟ್ವೆಲ್ ತಾನೇ ಬೀಳೋದು.
ಹ್ಞೂ ಅಡುಗೆ ಮಾಡು ಅಂತಾರಲ್ಲ ಕಂದ.
ಹ್ಞೂ ಬರ್ತಾ ಇದ್ದಾನೆ.
ಹಾಂ,
ಮಾಡ್ಬೇಕು ನೀನು.
ಕೇಕ್ ಆರ್ಡ್ರ್ ಕೊಟ್ಟಿದ್ದಾದಮೇಲೆ ನೆಕ್ಸ್ಟ್ ಅವ್ನಿಗಿನ್ನೂ ಬಟ್ಟೆ ತೊಗೊಂಡಿರಲಿಲ್ಲ. ಸೊ ಅದಕ್ಕೆ ಇಲ್ಲೇ ನಿಯರ್ ಬೈ ವಿಶಾಲ್ ಮಾರ್ಟ್ ಬಿತ್ತು. ವಿಶಾಲ್ ಮಾರ್ಟ್ಗೆ ಬಂದ್ವಿ. ವಿಶಾಲ್ ಮಾರ್ಟಲ್ಲಿ ಅವನು ನಂಗೆ ಬ್ಯಾಗಿ ಪ್ಯಾಂಟ್ ಬೇಕು ಅಂತ ಹುಡುಕ್ತಾ ಇದ್ದ. ಸೊ ನೋಡ್ತಾ ಇದ್ವಿ. ಅವನಂತೂ ಅಷ್ಟು ಈಸಿಯಾಗಿ ಯಾವುದೂ ಒಪ್ಕೊಳ್ಳಲ್ಲ. ಮೊದಲು ಚಿಕ್ಕ ಹುಡುಗನ ಇದ್ದಾಗ ನಾವು ಯಾವ್ದು ತಂದರೂ ಹಾಕೊತಿದ್ದ, ಈಗ ಹೆಸ್ರಿಡ್ತಾನೆ. ಅದಕ್ಕೆ ಅವನ್ನೇ ಕರ್ಕೊಂಡೋಗಿ ತರೋಣ ಅಂತ ನಾವು ಇದನ್ನ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ. ಇನ್ನೇನು ನಾಳೆನೇ ಬರ್ತಡೇ ಅನ್ನೋವಾಗ ಇದು ಹಿಂದಿನ ದಿನ ಮಧ್ಯಾಹ್ನ ಸ್ಕೂಲ್ ಬಿಡೋದು ಮೂರುವರೆ ಮೂರುವರೆ ನಾಲ್ಕು ಗಂಟೆ ಟೈಮಲ್ಲಿ ನಾವು ತಗೊತಾ ಇರೋದು. ನೋಡಿ ಹೆಂಗೆ ಸೆಲೆಕ್ಟ್ ಮಾಡ್ತಾನೆ ಅಂತ ಅಂದರೆ, ಈಗ ಫುಲ್ಲು ಅವನಿಗೆ ಇಷ್ಟ ಆಗಿರೋದೇ ಅವ್ನು ಹಾಕ್ಕೊಳ್ಳೋದು. ಇಲ್ಲ ಅಂತ ಅಂದರೆ ಅವನಿಗೆ ಅವ್ನಿಗೆ ಇಷ್ಟ ಆಗಲ್ಲ, ಮುಖ ಒಂಥರ ಮಾಡ್ಕೊತಾನೆ ಅಂದ್ಬಿಟ್ಟು ಸರಿ ಅವ್ನಿಗೆ ಯಾವ್ದು ಇಷ್ಟನೋ ಅದೇ ತಗೊಳ್ಳಿ ಅಂತ ಹುಡುಕ್ತಾ ಇದ್ವಿ. ಟ್ರಯಲ್ಲು ಎಲ್ಲ ನೋಡ್ದ, ಕೊನೆಗೂ ಸಿಕ್ತು. ಆಮೇಲೆ ನಮ್ಮ ಹಸ್ಬೆಂಡು ಕೂಡ ಒಂದು ಎರಡು ಶರ್ಟ್ ತೊಗೊಂಡ್ರು, ಏನೋ ಆಫರಲ್ಲಿ ಇತ್ತು ಅಂತ. ಆಮೇಲೆ ಅಲ್ಲಿಂದ ಮೇಲೂ ಹೋದ್ವಿ. ಮೇಲೆ ಚಾಕ್ಲೇಟ್ಸ್ ಎಲ್ಲ ಅಷ್ಟು ಇರಲಿಲ್ಲ ಅಲ್ಲೇನು ನಮ್ಗೆ ಐಟಮ್ಸು, ಬರ್ಡೇ ಐಟಮ್ಸ್ ಎಲ್ಲ. ಸೊ ಅದಕ್ಕೆ ನಾವು ಅಲ್ಲಿ ಬಟ್ಟೆ ತೊಗೊಂಡು ಫಸ್ಟು ಬಂದುಬಿಟ್ಟು ಆಮೇಲೆ ನಮ್ಮ ಮನೆ ಹತ್ರನೇ ಒಂದು ಶಾಪಿಂಗ್ ಸಿಟಿ ಅಂತ ಇದೆ. ಆ ಶಾಪಿಂಗ್ ಸಿಟಿಗೆ ಹೋಗಿ ಅಲ್ಲಿ ಬರ್ಡೇಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ತೊಗೊಳ್ಳೋಣ ಅಂದ್ಬಿಟ್ಟು ಈಗ ಫಸ್ಟು ಬಟ್ಟೆ ಸೆಲೆಕ್ಟ್ ಮಾಡಿಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿ ಇಲ್ಲೆಲ್ಲ ಬಟ್ಟೆ ತೊಗೊತಾ ಇದ್ದೀವಿ. ಎರಡು ಜೊತೆ ತೊಗೊಂಡ್ವಿ. ಬೆಳಗ್ಗೆ ಸ್ಕೂಲ್ಗೆ ಹಾಕ್ಕೊಂಡು ಹೋಗೋಕೆ ಒಂದು ಜೊತೆ, ಮತ್ತು ನೈಟು ಬರ್ಡೇ ಮಾಡುವಾಗ ಒಂದು ಜೊತೆ ಅಂತ. ನೋಡಿ ಅವನು ಎಷ್ಟು ಹುಡುಕ್ತಾನೆ ಅಂದರೆ, ಈಗಿನ ಮಕ್ಕಳಿಗೆ ನಾವೇನು ಹೇಳ್ಕೊಡೋದೇ ಬೇಕಿಲ್ಲ, ಅವರಿಗೆಲ್ಲ ಗೊತ್ತಾಗುತ್ತೆ. ಬಟ್ ಅವನು ಸೆಲೆಕ್ಟ್ ಮಾಡಿದ್ರು ಚೆನ್ನಾಗಿರೋದೇ ಮಾಡಿರ್ತಾನೆ, ನಾನು ನೋಡ್ತೀನಲ್ವ. ಸೊ ಅದಕ್ಕೆ ನಾನೇನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ, ಅವನ್ನ ಅವ್ರ ಅಪ್ಪನೇ ಬಿಟ್ಬಿಡ್ತೀನಿ.
ಹಾ
ಇದು ಬೇಕಂತೆ. ಎಷ್ಟದು?
ಹ್ಮ್ ಸಾಕಾಗ್ತಿರ್ತದೆ.
ಎಷ್ಟದು? ಒಂದು ಪ್ಯಾಕೆಟ್ ಸಾಕಾ?
ಎಷ್ಟು?
ಫ್ರೀ ಕ್ಯಾಂಡೀಸ್ ಇನ್ಸೈಡಾ?
ಇನ್ನೂರು ರೂಪಾಯಿ.
ಇನ್ನೇನಷ್ಟೇ ಆಯ್ತಲ್ಲ, ನಾಲ್ಕು ತಗೋಬೋದಿತ್ತಲ್ಲ.
ಹ್ಞೂ ಸಾಕು ಒಂದು ಇನ್ನೂರು.
ಇನ್ನೂರ
ಹ್ಞೂ ಎರಡು ಗಿಡ ಏನಕ್ಕೆ ಸಾಕು, ಸುಮ್ಮನೆ ವೇಸ್ಟ್ ಮಾಡ್ಬಾರ್ದು
ಅಲ್ಲ ಅಲ್ಲ ಅಲ್ಲ
ಅಲ್ಲಿನ್ನೂ ಎರಡು ಪ್ಯಾಕೆಟ್ ತೊಗೊಂಡಿದ್ಯಲ್ವೇನೋ?
ಚಾಕ್ಲೇಟ್ ಮನೆಗೆ ಐತೆ. ಹ್ಞೂ
ಅಲ್ಲ ಇನ್ನೂರು. ಹ್ಮ್
ಸಾಕಾ?
ಯಾವ್ದು ಬೇಕು? ಅದು ಬೇಕಾ ಯಾವುದು?
ಅಲ್ಲ, ಅಲ್ಲಿನ್ನೂ ಎರಡು ಪ್ಯಾಕೆಟ್ ಆಯ್ತಲ್ಲ, ಇದೊಂದು ಅದೊಂದು ಪ್ಯಾಕೆಟ್ ತೊಗೊಂಡೋಗು.
ಹ್ಮ್
ಹ್ಞೂ, ಏನು ಹೇಳು ಕರೆಕ್ಟಾಗಿ, ಆಮೇಲೆ
ತಗೊಳ್ಳಿ. ಹ್ಞೂ
ಹ್ಮ್ ಇದೆ,
ಆಗುತ್ತೆ ತಾನೇ?
ಹ್ಞೂ ಸರಿ ಸರಿ.
ಹ್ಞೂ, ಮತ್ತಿನ್ನೇನು ಇದು ಕ್ಯಾಂಡಲ್ಸು ಎಲ್ಲ ಮೇಲಾ?
ಇಲ್ಲೇ ಇರ್ತದೆ.
ಹಾಂ,
ಅವ್ನು ಲ್ಯಾಪ್ಟಾಪ್ ಕೊಟ್ಟೈತೆ, ಕೊಟ್ಟಿಲ್ವ ಅವನು?
ಹುಡುಕು.
It's in
ಎಲ್ಲಿದೆ ಬರ್ತ್ಡೇ ಐಟಮ್ಸು?
ಇದೆ.
ಮುಗಿ ಮಕ್ಕ, ನಾನು ಹೇಳ್ತೀನಿ.
ಪ್ಲೇಟ್ಸು, ಡೆಕೋರೇಷನಾ?
ಹ್ಞೂ
ಅದಾ ಅದು ತಗೊಂತೀಯಾ? ಅದನ್ನ ಏನ್ರಲ್ಲಿ ಊದೋದು? ಅದು ನಮ್ಮ ಮನೇಲಿ ಇತ್ತಲ್ವಾ?
ಇತ್ತು, ಎಲ್ಲ ಇತ್ತು.
ನೀವು ಮಾತಾಡಿ ಸರ್ ಅಂತ.
ಇತ್ತು, ಏನಾಯಿತು?
ಕಿತ್ತೋಗೈತೆ.
ಈ ಬಲೂನ್ ಊದೋದು ನಾವು ಅವತ್ತು ತಂದಿದ್ವಿ ಅಲ್ವೇನೋ?
ಹ್ಞೂ
ಬರೀ ಬಲೂನ್ ಐತಿ ಇದ್ರಾಗೆ.
ಬಲೂನೇ ಮತ್ತೆ ಇರೋದು, ಇನ್ನೇನು?
ಹ್ಯಾಪಿ ಬರ್ತಡೆ ಅನ್ನೋದು
ಎಲ್ಲ ಇಲ್ವಾ?
ಆಗ ಅಲ್ಲಿಲ್ವಾ? ಇದೇ ಹ್ಯಾಪಿ ಬರ್ತ್ಡೇ ಕಾಣಿಸಲ್ವಾ?
ಅಲ್ವೇ? ಇದು ಇರ್ತೈತಾ?
ಹ್ಞೂ.
ಹ್ಞೂ
ನಾವು ತಗೊಬಿಡತ್ರ ನಾವು ಸುಮ್ಮನೆ ಬೇಡ ತಗೋ.
ಏ ಅದು ಬೇಡ, ಕಲರ್ ಶೈನಿಂಗ್ ಗೋಲ್ಡ್ ಕಲರ್ ತಗೊಳ, ಕಾಣಿಸಲ್ಲ ಅದು.
ಇದಾ? ಹ್ಞೂ, ಇದು ಇದು ಇದು
ಅದಾ?
ಬ್ಲ್ಯಾಕ್ ಮ್ಯಾಚ್ ಆಗುತ್ತೆ ನೋಡಿ.
ಕಂದ
ಅದು ಅದು ತಗೋ. ಅದು
ಏ ಓವರ್ ಆಗುತ್ತೆ ಅದು.
ಇದು ಚೆನ್ನಾಗಿತ್ತು. ಇದು ಇದೇನಾಗೈತೆ? ತಗೋ ಇದು.
ಓಪನ್ ಆಗೈತೆ.
ಅದೇ ಸೇಮ್ ಇಲ್ಲ,
ಹ್ಞೂ ಹುಡುಕ್ಬೇಕು, ಸೇಮ್ ಇದ್ರೆ
ಇವು
ಅದು ಹುಡುಗಿಯರ್ದು.
ಚೆನ್ನಾಗಿ.
ಕೊಂಬ ಪ್ಯಾಕ್ ಇದು ಚೆನ್ನಾಗೈತೆ.
ಇದು ನಾನು ಮ್ಯಾಚ್ ಆಗುತ್ತೆ ಡ್ರೆಸ್ಗೆ ಅಂತ.
ಹ್ಞೂ ಸರಿ ತಗೊಳ. ಆ ಸ್ಕ್ರೀನ್ ಕಾಣಲ್ಲ ಅಂತ ನಾನು ಹೇಳ್ತಾ ಇರೋದು.
ಇದು ಇದು ಕಂದ, ಇದು ಕಂದ, ಇದು
ಸ್ಕ್ರೀನು ಆ ಕಲರ್ ಐತಲ್ಲ ಅಲ್ಲ.
ಇದಾ ಈ ಕಲರ್ ಗೋಲ್ಡು.
ಹ್ಞೂ ಅವೆಲ್ಲ ಶೈನಿಂಗ್ ಇರುತ್ತಲ್ಲ. ಹ್ಞೂ ಇದೇ ತಗೊಳ, ಅವ್ರ ಡ್ರೆಸ್ಗೆ ಇದೇ ಮ್ಯಾಚ್ ಅಂತ ಬಿಡಪ್ಪ.
ಇದು ವೆಯ್ಟ್ ವೆಯ್ಟ್ ಐತೆ ಎಲ್ಲ ಸೇಮೇನಾ?
ಹ್ಞೂ ಇದು
ಇದು ಬೇರೆ
ಅವ
ಇಲ್ಲ,
ಕಂಪ್ನಿನೋ?
ನಿಂಗೆ ಯಾವ್ದು ಬೇಕು ನೀನು ಹೇಳ್ರಿ.
ಅಪ್ಪ ನಿನ್ನ ಇಷ್ಟ.
ನಿನ್ನ ಬರ್ತಡೆ ನಿನ್ನಿಷ್ಟ ಬಿಡ್ಕಂದ ಅವನು ಯಾವ್ದಾರು ತಗೋ.
ಹಾಂ, ಏನಿಲ್ಲ ಅಂತ ನಾನು ಕೇಳಂಗಿಲ್ಲ.
ಹ್ಞೂ ತಗೊಳ, ಯಾವ್ದು ಬೇಕು.
ಹ್ಞೂ,
ಇದು ಊದದು
ಇದು ಅದು ಅದು ಮನೇಲಿತ್ತು ಒಂದು
ಏನು ಮಾಡ್ದ? ನಿಮ್ಮ ಫ್ರೆಂಡ್ ತೆಗೆದು ಇಷ್ಟವ?
ನಮ್ಮ ಮನೆಗೆ ಇತ್ತು ಅವತ್ತು ಅಲ್ವೇನೋ? ಹೋದ್ಸಲ ತಂದಾಗ ಅದೆಲ್ಲ ಇಕ್ಕಿದ್ವಿ.
ನಿಮ್ಮ ಫ್ರೆಂಡ್ ತೆಗೆದು ಇಷ್ಟವ? ಹಲೋ, ಕೊಟ್ಟಿಲ್ಲ ಲ್ಯಾಪ್ಟಾಪ್ ಅವನ ಒಂದೇ ಅಲ್ವಾ ಅವನ?
ಏನು ಹೇಳು ಬೇಗ. ಇನ್ನೂ ಯಾವುದೋ ಹುಡುಕ್ತಾವನಪ್ಪ.
ರೀಪೇರಿ ಮಾಡಿದ್ರು ನಾನು ಸಾಕು.
ಸಿಲ್ವರ್ ಆಗುತ್ತಲ್ಲ ಇದು.
ಏ ಅದ್ರ ಏನು ಕಲರ್ಫುಲ್ ಐತಲ್ಲಿ. ಇದು ಚೆನ್ನಾಗಿತ್ತು ನನಗಿದು, ಬಟ್ ಇದು ಏನು ಒಂದೇ ತಾನೇ?
ಅದು ಓಪನ್ ಆಗೈತೆ ನೋಡಿ ಇಲ್ಲೆಲ್ಲ. ಇದೆಲ್ಲ ಬೀಳ್ತಿರೋದು ನಾನು.
ಹ್ಞೂ ಬಿಡು ಹೋಗ್ಲಿ, ಅದೇ ತಗೊಳ್ಳೋ ಹೋಗ್ಲಿ ಬ್ಲ್ಯಾಕು.
ಹ್ಞೂ ಅವನಿಗೆ.
ಹ್ಞೂ ಅದು ಚೆನ್ನಾಗೈತೆ, ಇದೂ ಚೆನ್ನಾಗೈತೆ.
ಇದ್ಯಾರು ರ್ಯಾಂಬ?
ಹಾಂ ಏ ಉದ್ದು ಇದ್ದಾವ ಅವು.
ಇಲ್ಲ ಅವ ಅಲ್ಲ ಕಣೋ, ಇದು ಚೆನ್ನಾಗೈತಲ್ಲ, ಬಟ್ ಹಿಂದೆ ಶೈನಿಂಗ್ ಇಲ್ಲ.
ಯಾವ್ದೋ ಒಂದು ತಗೊಳ್ರಿ, ಟೈಮ್ ಇಲ್ಲ ನನಗೆ.
ಹ್ಞೂ ಬಾರ, ಟೈಮ್ ಆಗುತ್ತಂತ ಅಪ್ಪಂಗೆ. ನಡಿಯಪ್ಪ
ಹ್ಞೂ
ನಡಿ, ಅದಲ್ಲೇ ಇಡು.
ಬಿಟ್ಟು ತಡಿಯಪ್ಪ.
ಏಯ್, ಇವನು ಒಂದು ಬೇಕು.
ಟೋಪಿ ಬೇಕೇನಾ?
ಚಿಕ್ಕ ಹುಡುಗನ.
ಹಾ.
ಚಿಕ್ಕ ಹುಡುಗನ ನಾನು.
ಚಿಕ್ಕ ಹುಡುಗ ಅಲ್ಲ ಹಂಗಾರೆ ನೀನು, ದೊಡ್ಡ ಹುಡುಗ.
ಒಂದು ಇಕ್ಕೋಬೇಕು ಬರ್ತಡೇ ಬಾಯ್.
ಅಷ್ಟೊಂದು ದೊಡ್ಡ ಏನಿಲ್ಲ.
ಹಾ.
ಹಾ.
ಓಹೋ, ಅವನ ಅಷ್ಟಪ್ಪ ತಲೆಗೆ ಇಷ್ಟೇ ಎಷ್ಟು ಕೊಡು.
ಆಗಲ್ಲ ಸರಿ.
ಬಿಡು, ಆಗಲ್ಲ, ಸುಮ್ಮನೆ ವೇಸ್ಟ್ ಅದು.
ಹೊರ್ದ.
ಅವಾಗೆಲ್ಲ ಮಾಡಿದೀವಿ ಚಿಕ್ಕವನಿದೆ. ಇದು ಅವೇನೋ ಒಡೆಯವು ಬಾಕ್ಸ್ ಶೈನಿಂಗ್
ಇದು
ಹಾಂ.
ಬೇಕಾ ಬೇಡ?
ಇದು.
ಒಂದು ಸಾಕಾ?
ಅದು ರೋಸ್ ಫ್ಲವರ್ಸ್ ಬರುತ್ತಾ ಇದು? ಶೈನಿಂಗ್ ಬರಲ್ಲ.
ಹ್ಞೂ.
ಬೇಡ, ಶೈನಿಂಗ್ ರೋಸ್ ಬೇಡ, ಇದು ರೋಸ್ ಬರುತ್ತೆ.
ರೋಸ್ ಬಂದ್ರೆ ಒಳ್ಳೇದು.
ಹ್ಞೂ, ಬೇಡ.
ಶೈನಿಂಗೇ ತಗೊಳಪ್ಪ.
ಏನಕ್ಕೆ ಬೇಕು ಮೇಲೆಲ್ಲ ಬಿದ್ದ ಇರ್ತೈತೆ ಅಂದರೆ.
ಕೇಕ್ ಬಿಟ್ಟು ಮಾಡಬೇಕು. ಹ್ಞೂ.
ಯಾವ್ದಾ? ಇದೇನಾ?
ಹಾಂ.
ಕ್ಯಾಂಡಲ್ಲು.
ಎಷ್ಟಿದೆ? ಐವತ್ತೈದು.
ಕ್ಯಾಂಡಲ್.
ಇದು ಯಾವ್ದು?
ಇದು ತಗೊಂಡಲ್ಲ.
ಇದು
ಕ್ಯಾಂಡಲ್ಗಳ ಇಲ್ಲ ನೋಡ. ಎಷ್ಟ ನಿಂದು?
ಅಣ್ಣ, ಇದ
ಲೆವೆನ್ ಒನ್ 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 ಇರೋ ಎರಡು ತಗೋಬೇಕು.
ಹ್ಞೂ.
ಒನ್
ಇರ್ಬೇಕಣ್ಣ
ಟ್ವೆಲ್ಗೆ ತಾನೇ ಬಿದ್ದಿರೋದು.
ಒನ್ ಹಾಂ.
ಸಿಕ್ತು.
ಒನ್ ಒನ್ ಲೆವೆನ್.
ಅಂದ್ರೆ?
ಹನ್ನೊಂದು ವರ್ಷ.
ಹ್ಞೂ.
ನಡಿ.
ಮುಗೀತಾ? ಇನ್ನೇನು ಅಷ್ಟೇ.
ಕ್ಯಾಂಡಲ್ ಅದೇ ಸಾಕ. ಸ್ಪಾರ್ಕಲ್ ಎಲ್ಲ ತಿನ್ ಹೊರ್ದು.
ಇದು ಬೇಕಣ್ಣ ಮಕ್ಕೊಳ್ಕೊಳ್ಳೋದು?
ಸ್ಪ್ರೇ ಏ ಬೇಡ ಬಿಡಪ್ಪ, ಬಟ್ಟೆ ಎಲ್ಲ ಗಲೀಜಾಗ್ತಾವ. ಅವೆಲ್ಲ ಇದ್ರೆ ಹಂಗೆ ಮಾಡ್ತಾರೆ. ಬೇಡ ಇಡು.
ಬೇಡಣ.
ತಗೋ.
ಏಯ್ ಬೇಡ ನಡಿಯಪ್ಪ, ಬೇಡ ನಡಿಯಪ್ಪ, ಅಂಥವೆಲ್ಲ ಮಾಡಬಾರ್ದು. ನಡಿ ನಡಿ.
ಬಾ.
ಅದಾದ್ರೆ ತಗೋವಂತೆ. ಇವಾಗ ಪ್ಲೇಟ್ಸು ಈಗ ಇವು ಸ್ಪಾರ್ಕಲ್ ಅವು ಬೇಕಾ?
ಹಾಂ, ಬಿಡೆ.
ಇಕ್ಕೋಗು, ಬೇಡ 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 ಬೇಡ. ಮುಖಕ್ಕೆ ಅಲ್ವೋ, ಮುಖಕ್ಕೆ ಹಾಕಂತೀನೋ? ಮುಖಕ್ಕೆ ಹಾಕಂತೀನ ಅದನ್ನ?
ಅಲ್ಲ, ಆಚೆ.
ಹಾ.
ಆಚೆ ಹೊಡ್ಕೊಂತೀನಿ.
ಆಚೆನಾ?
ಹ್ಞೂ.
ಎಲ್ಲ ಗಲೀಜು ಮಾಡ್ಕೊಳಕ್ಕೆ.
ಏ, ಅದು ಎಲ್ಲ ಹೊಲ್ಟೋಗುತ್ತೆ ನೀರ್ ತರ.
ಹಾ ಹಾ, ಬರೀ ಇಂಥವೇ ನೀನು. ಇಲ್ಲೇನಿರವು?
ಇವೆಲ್ಲ ಸ್ಟೇಷ್ನರಿ ಐಟಮ್ಸ್ ಇವು.
ಅಲ್ವಾ? ಇವು ಇದು.
ಇವೆಲ್ಲ ಸ್ಟೇಷ್ನರಿನೇ.
ಹ್ಮ್.
ಇವಪ್ಪ.
ಚಿಕ್ಕವು ತಗೋ ಸಾಕು ಇವು.
ಊಟಕ್ಕೆ
ಊಟಕ್ಕೆ ಅದು ಸಾಕಾಗಲ್ಲ. ಊಟಕ್ಕೆ ಬೇಕಾದ್ರೆ ಊಟಕ್ಕೆ ಈ ಥರದವು ತಗೊಂಡು.
ಏ ಯಾವುದು ಇದು? ಇದೆ ಮೇಲೆ.
ಅಲ್ಲ, ಇದ್ರಾಗ ಇನ್ನೊಂಚೂರು ಅಗ್ಲದ್ ನೋಡು. ಮಕ್ಕಳೆಲ್ಲ ಚಲ್
ಸಾಕು, ಎರಡು ತಗೊಂಡ್ರೆ
ಸಾಕು.
ಚಲ್ಕೊಂತಾರ.
ಏನ್ ಚಲ್ಕೊಂತ ನೀನ್ ಎತ್ತಕ್ಕಾಗ್ತಿಲ್ಲ.
ಇ- ಇಲ್ಲ.
ಇದು ಬೇಕಾದ್ರೆ ಇವು ಬೇಕಾ? ಸುಮ್ಮನೆ ಬಿಡು.
ಹಾ, ಹತ್ತ.
ಹ್ಞೂ, ಸ್ವಲ್ಪ ಅಗ್ಲ ಇರ್ಬೇಕು.
ಹ್ಞೂ, ಅರವತ್ತೈದು ರೂಪಾಯಿ ಒಂದು ಸಾಕಲ್ವ?
ಹ್ಞೂ, ಎಷ್ಟಾಗಿರ್ತಾವ ಅದರಲ್ಲಿ?
ಹ್ಞೂ, ಟ್ವೆಂಟಿ ಸಾಕಲ್ಲ?
ಆಗುತ್ತೆ. ಹಾಂ, ಬಿಗ್ ಸೈಜ್ ಕೊಡು.
ಅದೇ ಕೇಳ.
ಹ್ಞೂ, ಇದಿಲ್ಲ. ಇದರಲ್ಲಿ ಎಷ್ಟಿರುತ್ತೆ?
ಒನ್ ಫಿಫ್ಟೀನು.
ಹಾಂ.
ಹಾಂ ಹಾಂ, ಒನ್ ಫಿಫ್ಟಿ.
ಏ ಬೇಡ, ಹ್ಞೂ
ಇದೇ ಇನ್ನೊಂದು ತಗೋ ಹೋಗ್ಲಿ.
ಏನಕ್ಕೆ ಸುಮ್ಮನೆ ಇದು ವೇಸ್ಟ್ ಮಾಡ್ತಾರಲ್ಲ.
ಆಗಲ್ಲ.
ಹಾಂ,
ಈ ಥರದ್ರಲ್ಲಿ ಅಗಲ ಇಲ್ವಾ ಇನ್ನ?
ಚೆಲ್ತಾರೆ ಅಂತ ಹೇಳು.
ಅದಲ್ಲ, ಈ ಸೇಮೇ ಇದೆಯಲ್ಲ.
ಏನು ಚೆಲ್ಲ ಹಲೋ, ಚೆಕ್ ಮಾಡ್ರಿ ಹುಡುಗ. ಅನುಪ್ರ ಆಯ್ತು ಆಯ್ತು.
ಲೋಟ ಲೋಟ ಅವ ಮನೆಯಲ್ಲಿ? ಮನೇಲಿ ಇದ್ವಲ್ವೇನ ಲೋಟ?
ಅನು ಅನುಪ್ರ ಅವ ಪಿನ್ನಡಿ போட்டிருக்க ಡ್ರಮ್ಮು
ಎಷ್ಟಿದ್
ಅದಿಲ್ವಲ್ಲ ಹಂಪ ಇದಕ್ಕೆ ಯೂಸ್ ಮಾಡೋದ ರೀಲ್ಸ್ಗೆ.
ಬಾಕ್ಸು ಅನುಪ್ರ. ಹಾಂ,
ಅಪ್ಪ ಲೋಟ ಅವ ರೀಲ್ಸ್ ಯೂಸ್ ಮಾಡ್ತಿದ್ದವ.
ಲೋಟ ಪ್ಲಾಸ್ಟಿಕ್ಕು
ಎಲ್ಲ ಇಲ್ಲೇ ಇಲ್ಲವ.
ಅಲ್ಲ, ಇಲ್ಲವೇ ಮನೇಲಿ ಇದ್ವಲ್ವಾ ಅಂದೆ.
ಅದೇನಂದ ಇದು ಏನಾದ್ರು ಯಾವ್ದು ಬೇಕಾ?
ತಗೊಳ್ರಿ ಲೋಟ.
ಈ ಥರ ತಗೊಂಡು
ಹ್ಞೂ, ಎಷ್ಟದು?
ನೂರು ರೂಪಾಯಿ
ನೀವು ಪ್ಲೈನು ಪ್ಲೈನು ನೋಡು, ಡಿಸೈನ್ ಏನು ಥರ. ಅದೆಷ್ಟು?
ಎಮ್ ಆರ್ ಪಿ ಬರ್ದಿಲ್ಲ ಇಲ್ಲಿ ಬರ್ದು ನೂರು ರೂಪಾಯಿ.
ಬರ್ದವ್ರಲ್ವ ನೋಡ ಅಲ್ಲಿ.
ತೊಂಬತ್ಮೂರು ರೂಪಾಯಿ.
ಅದೇ ತಗೋ ಸಾಕು, ಏನಕ್ಕೆ ಲೋಟ.
ಹ್ಞೂ
ಹ್ಞೂ ಹಾಂ, ಸಾಕು.
ಹ್ಞೂ, ಅಷ್ಟೇ ಅಲ್ಲ?
ಹಾಂ, ಅಷ್ಟೇ. ಏನು ಏನು
ಮೇಲ್ಗಡೆ ಅದು ಸ್ಟೂಲನ್ನು ನೋಡ್ಕೊಂಬರೋಣ.
ನೀವು ನೀವು ಎರಡು ತಗೊಂಡು
ಇವೆಷ್ಟು?
ತೊಂಬತ್ತೊಂಬತ್ತು ರೂಪಾಯಿ.
ಅವೆಷ್ಟು?
ಅರವತ್ತು ರೂಪಾಯಿ.
ಹ್ಞೂ ಬಿಡು, ಅದೇ ಸಾಕು.
ಹ್ಞೂ ಹ್ಞೂ ಎಷ್ಟು ಇರ್ತದೆ?
ಎರಡು ಸೇಮ್ ಅಗಲ ಏನಿಲ್ಲ ಅವು. ಹ್ಞೂ, ಯಾವುದಾದ್ರೂ ಬಿಸಾಕದೇ ಇಲ್ಲ.
ಮೂವತ್ತು ಇಪ್ಪತ್ತು
ಇಪ್ಪತ್ತವಂತೆ ಎರಡು ತಗೊಂಡಿದ್ದೀನಿ. ಯಾರನ್ನ ಎಕ್ಸ್ಟ್ರಾ ಬಂದರೆ
ಎಷ್ಟಲ್ಲ?
ಓಕೆನಾ?
ಹ್ಞೂ,
ಹ್ಞೂ, ನಡೀರಪ್ಪ ಮೇಲಕ್ಕೆ. ಇಲ್ಲಿ ಇನ್ನೇನಿಲ್ಲ, ನಡೀರಿ.
ನೋಡಿ ಯಾವ ಥರ ಕಾಣಿಸ್ತದೆ.
ಮುಗೀತಲ್ಲ, ತಗೋ ಅದನ್ನು. ಚಿಪ್ಸ್ ಒಂದು ಕೊಡ್ಸ್ಕೋಬೇಕಿನ್ನು, ಪೊಟ್ಯಾಟೊ ಚಿಪ್ಸ್.
ಅದೇ ನಾಳೆಗೆ ತಂದ್ರೆ ಆಯ್ತು ಹೇಳಿ.
ಟೈಮ್ ಐದುವರೆ.
ಹ್ಞೂ, ಇಲ್ಲೇ ಇದ್ರೆ.
ಇಷ್ಟು ವಿರಾಟ್ ಬರ್ತಡೇಗೆ ನಾವು ಶಾಪಿಂಗ್ ಮಾಡಿದ್ವಿ. ಬರ್ತಡೇ ಹಿಂದಿನ ದಿನದ ಶಾಪಿಂಗು ಇಷ್ಟ ಆಯಿತು. ಇನ್ನೇನಾದರೂ ಮರ್ತಿದ್ರೆ ಅಲ್ಲೇ ತೊಗೊಳ್ಳೋಣ ಅಂತ ನಾವು ಹೊರಟ್ಬಿಟ್ವಿ.
ಇನ್ನೇನು ಅಷ್ಟೇ ಅಲ್ವೇನಾ?
ನಮ್ಮ ಹಸ್ಬೆಂಡಿಗೆ ಬೇರೆ ಕೆಲಸಕ್ಕೆ ಟೈಮ್ ಆಗಿತ್ತು.
ಚಿಪ್ಸ್ ಒಂದು ಕೊಡ್ಸ್ಕ ಆಮೇಲೆ.
ಸೊ ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank.